ನಾನಿವತ್ತು ಒಂದು ಮದುವೆಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡು ಅಕ್ಕನ ಮಗನ ಮದುವೆ. ಬಂದು ಪತ್ರಿಕೆ ಕೊಟ್ಟೋಗಿದ್ಲು. ಮದ್ವೆಗೆ ಹೋದೆ. ಗಂಡು ಆವಾಗಲೇ ಮುಹೂರ್ತ ನಡೀತಾ ಇತ್ತು. ನಾನು ಹೋಗಿ ಮುಹೂರ್ತ ಮಾಡಿಬಿಟ್ಟು ಈ ಕಡೆ ಬಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಲ್ಲಿ ಮುಹೂರ್ತ ಮಾಡೋತ್ತಾಗೆ ನಾನು ಮುಹೂರ್ತ ಮಾಡೋದನ್ನ ವೀಡಿಯೋ ಮಾಡೋಕ್ಕೆ ಯಾರ ಕೈಗೂ ಮೊಬೈಲ್ ಕೊಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಅವ್ರ ವೀಡಿಯೋ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಮುಹೂರ್ತ ಮಾಡಿಬಿಟ್ಟು ಬಂದೆ, ಬಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇವ್ರ ಮದುವೆಗೆ ಹೋಗಿದ್ದು ನನಗೆಲ್ಲ ಖುಷಿ ಆಯಿತು. ಯಾಕಂದರೆ ನನ್ನ ಹಳೇ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು ನನ್ನ ಜೊತೆ. ನಾವೆಲ್ಲ ಆಡಿ ಬೆಳೆದು ನಾವೆಲ್ಲ ಕ್ಲೋಸಾಗಿರೋ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ಇವತ್ತು. ಸಖತ್ ಖುಷಿ ಆಯಿತು. ನನಗಿಂತ ಚಿಕ್ಕವರು ದೊಡ್ಡವರು ಎಲ್ಲ ಸಿಕ್ಕಿದ್ರು ಇವತ್ತು. ಅದೊಂದು ಖುಷಿ ನನಗೆ. ಇಂಥ ಫಂಕ್ಷನ್ಗೆ ಹೋದರೆ ಸಿಗ್ತಾರೆ ನೋಡಿ. ಇವಳು ತಾಯಿ ಅಂತ ನನ್ನ ಕ್ಲೋಸ್ ಫ್ರೆಂಡ್. ಅಂದರೆ ನಾವು ಇವರೆಲ್ಲ ಜೊತೆಯಲ್ಲಿ ಆಟ ಆಡಿ ಬೆಳೆದಿರೋದು ನಮ್ಮೂರಲ್ಲಿ. ಸಿಕ್ಕಿದ್ಲು. ಅವಳು ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಅವಳ ನಂಬರ್ ತಗೊಂಡು ಅವಳ್ದೊಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಹಂಗೆ ಫೋಟೋ ತಕ್ಕಂತೀನಿ ಅಂದೆ. ಫಸ್ಟ್ ನಂಬರ್ ಕೊಡು ನಿಂದು ಅಂತ ಹೇಳಿ ಆಮೇಲೆ ಫೋಟೋ ತಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಆಗ್ಬಿಟ್ಟವಳೆ ಯಾಕೋ, ಆದರೂ ಸಿಕ್ಕಿದ್ಲಲ್ಲ ಇಷ್ಟು ವರ್ಷದ ಮೇಲೆ. ಅವಳು ಸಿಕ್ಕಿದ್ದು ನನಗೆ ಇದ್ದಿದ್ದು ಖುಷಿ ಆಗೋಯ್ತು. ನನ್ನ ನೋಡಿ ಅವಳು ಅಷ್ಟೇ ಖುಷಿ ಪಟ್ಲು. ಅವಳು ಯಾವತ್ತು ಹೆಂಗೆ ಮಾತಾಡ್ತಾಳೋ ಇವತ್ತು ಅದೇ ಥರನೇ ಮಾತಾಡ್ತಾಳೆ, ಬದಲಾಗೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ನನ್ನ ಫ್ರೆಂಡು ತಾಯಿ. ಅವಳ ಹೆಸರು ಕೆಂಪರುದ್ರಮ್ಮ ಅಂತ. ನಾವು ತಾಯಿ ತಾಯಿ ಅಂತಲೇ ಕರಿತಾ ಇದ್ದಿದ್ದು ಅವಳನ್ನು. ಎಷ್ಟು ಚೆನ್ನಾಗಿ. ಇವಳು ಸಣ್ಣಿ ಅಂತ. ಇವಳು ಅಷ್ಟೇ ಸಿಕ್ಕಿದ್ಲು. ಇವ್ರದ್ದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡೆ. ಇವರೆಲ್ಲ ನಾವೆಲ್ಲ ಇದ್ದಾಗ ನಮ್ಮೂರಲ್ಲಿ ಎಷ್ಟು ಖುಷಿಯಾಗಿ ಆಟ ಹೆಂಗಿರ್ತಿದ್ವಿ ಅಂದರೆ ಅಪ್ಪ, ಅದೊಂದು ನೆನ್ಸ್ಕೊಂಬಿಟ್ರೆ ಒಂದು ನೆನಪು. ನೋಡಿ, ಇದು ಗಿರ್ಜಕ್ಕ ಅಂತ. ಇವ್ರ ಜೊತೆಲೆಲ್ಲ ನಾನು ಕೆಲಸ ಮಾಡಿದ್ದೀನಿ. ಇದು ನನಗಿಂತ ದೊಡ್ಡದು. ಅದು ಕಡೆ ಸಿದ್ಧಗಂಗಮ್ಮ ಅಂತ. ಇದು ಅಷ್ಟೇ, ಇದು ನನಗಿಂತ ದೊಡ್ಡದು, ಆದರೂ ಚೆನ್ನಾಗಿ ಮಾತಾಡಿಸ್ತು. ನಾನೇ ಹೋಗಿ ಗುರ್ತು ಹಿಡ್ದು ಮಾತಾಡಿಸ್ದೆ. ಆಮೇಲೆ ಗುರ್ತು ಹಿಡೀತು ಗಿರ್ಜಮ್ಮ ಅಂತ. ಆಮೇಲೆ ಇದು ನನ್ನ ಅಂಗನವಾಡಿ ಆಂಟಿ. ಅಂದರೆ ನಾನು ಅಂಗನವಾಡಿಗೆ ಹೋಗಬೇಕಾದ್ರೆ ನನಗೆ ಊಟ ಕೊಡ್ತಾಯಿತ್ತು. ಆಮೇಲೆ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ತಾಯಿದ್ದೆ, ಆವಾಗ ಊಟ ಕೊಡ್ತಾಯಿದ್ದು. ಇದು ಅಂಗನವಾಡಿ ಇದು ರಿಟೈರ್ಡ್ ಆಗೈತಲ್ಲ ಇವಾಗ. ನಾನು ಒಂದು ಫೋಟೋ ತಕ್ಕೊಂಡು ವೀಡಿಯೋ ಮಾಡ್ಕೊತೀನಿ ಅಂದೆ. ಮಾಡ್ಕಳೆ ಅಂತು. ಎಷ್ಟು ಚೆನ್ನಾಗಿ ಮಾತಾಡ್ಸುತ್ತೋ ನೋಡಿ. ಇನ್ನು ಮೇಡಮ್ ಅವ್ರು ಸಿಕ್ಕಿಲ್ಲ ಅಷ್ಟೇ ನನಗೆ, ಆಂಟಿ ಸಿಕ್ತು. ನಾನು ಚಿಕ್ಕ ವಯಸ್ಸಲ್ಲಿ ನಾನು ಅಂಗನವಾಡೀಲಿ ಅಷ್ಟು ಚೆನ್ನಾಗಿತ್ತು. ಇದು ವೆಂಕಟಮ್ಮ ಅಂತ ಈ ಕಡೆ. ಇವಳು ಮದುವೆ ದಿವಸ ಇವಳಿಗೆ ನೋಡಿದ್ದು ನಾನು. ಇವತ್ತೇ ನೋಡ್ತಾ ಇರೋದು ನಾನು ಇವಳನ್ನ. ಈ ಮದುವೆಯಲ್ಲೇ ನೋಡಿರೋದು. ಇವಳು ಮದುವೆ ದಿವಸ ಇವಳಿಗೆ ನೋಡಿತ್ತು, ಈ ಮದುವೆಯಲ್ಲಿ ನೋಡಿದ್ದೀನಿ. ಇದೊಂದು ಖುಷಿ ಆಯಿತು. ಇವಳು ಬಂದು ತಮಾಷೆ ಮಾಡೋದು ಜಾಸ್ತಿ, ಇವಳು ಯಾವಾಗಲೂ ಕಾಮಿಡಿ. ಎಷ್ಟು ಹೆಂಗೆ ಇವರೆಲ್ಲ ಹೆಂಗೆ ನಾವು ಜೊತೇಲಿ ಕೆಲಸ ಮಾಡಿದ್ದೀವಿ, ಇಟ್ಟಿಗೆ ಕೆಲಸ ಎಲ್ಲ ಮಾಡಿದ್ವಿ. ಈ ಕಡೆ ಬಂದುಬಿಟ್ಟು ಗಂಗಕ್ಕ ಅಂತ, ಇವ್ರದ್ದು ದಾಬಸ್ಪೇಟೆ ಹತ್ರ ನಾಯಕನಪಾಳ್ಯ. ಈ ಅಕ್ಕನೂ ಅಷ್ಟೇ. ಇವ್ರ ಊರಲ್ಲಿ ನಮ್ಮ ಅಪ್ಪವ್ರು ನಾಟಕ ಕಲಿಸ್ತಾಯಿದ್ರು. ಹಂಗಾಗಿ ಇವ್ರ ಮನೆಯಲ್ಲೇ ನಾವು ಜಾಸ್ತಿ ಚಿಕ್ಕ ವಯಸ್ಸಲ್ಲೆಲ್ಲ ಇದ್ವಂತೆ, ಅದನ್ನು ಹೇಳ್ತಾ ಇತ್ತು.
ಆವಕ್ಕೊಂದು ಒಂದು ವೀಡಿಯೋ ಮಾಡ್ಕೊಂಡು ಅವ್ರದ್ದು ನಂಬರ್ ತಗೊಂಡಿದ್ದೀನಿ. ನನಗೆ ಯಾರ್ಯಾರು ಬೇಕು ಅನ್ನಿಸ್ತಾರೋ ಅವ್ರ ನಂಬರೆಲ್ಲ ತಗೊಂಡಿದ್ದೀನಿ. ಅವಳು ಎಲ್ಲರ ನಂಬರು ತಗೊಂಡು ಏನೇ ಮಾಡ್ತೀಯಾ ಅಂತಿದ್ಲು ವೆಂಕಟಮ್ಮ. ನನಗೆ ಇನ್ನೊಂದು ವಿಷಯ ಗೊತ್ತಾ, ಅವಳು ನಾನು ಇಟ್ಟಿಗೆ ಹೊರಬೇಕಾದ್ರೆ ಅವಳ ಕಾಲ ಮೇಲೆ ಇಟ್ಟಿಗೆ ಹಾಕ್ಬಿಟ್ಟಿದ್ದೆ ನಾನು. 3 ದಿವಸ ನಮ್ಮಮ್ಮ ಅವ್ರ ಅಮ್ಮನಿಗೆ ಅವ್ರ ಅಮ್ಮ ಬತ್ತೆ ತುಡಿಕಂಡು ನಿನ್ನ ಅಂತ ಬೈದ್ಬಿಟ್ಟಿತ್ತು. ಅದೊಂದು ಭಯ ಹತ್ಕೊಂಬಿಟ್ಟಿತ್ತು ನನಗೆ 3 ದಿವಸ. ಅಯ್ಯೋ ಅವಳು ಕಾಲು ಊದ್ಕೊಂಡು ಬೇಡ, ಅದೊಂದು ನೆನಪು ನನಗೆ, ಅದೊಂದು ಹಂಚ್ಕೊಂತ ಇದ್ದೆ ಅವ್ರ ಹತ್ರ. ಇವಳು ಪುಡ್ತಾಯಿ ಅಂತ, ಇವ್ರ ಅಕ್ಕನ ಮಗನ ಮದುವೆಗೆ ನಾನು ಹೋಗಿದ್ದಿದ್ದು. ಇವಳಿಂದಲೇ ನನಗೆ ಇಷ್ಟೆಲ್ಲ ಇವತ್ತು ಇವರೆಲ್ಲ ನೋಡೋಂಗಾಗಿದ್ದು, ಸಿಕ್ಕಿದ್ದು. ಇವಳು ನನ್ನ ನಂಬರ್ ಅದು ಯಾವ ಗಳಿಗೆಯಲ್ಲಿ ತಗೊಂಡ್ಲೋ ಗೊತ್ತಿಲ್ಲ, ಅವತ್ತಿಂದ ನನ್ನ ಫಂಕ್ಷನಿಗೆ ಕರಿತಿರ್ತಾಳೆ, ಏನು ಕನಾಲಿ ಕರಿತಾಳೆ. ಜೊತೇಲಿ ಫೋಟೋ ತೆಗೆಸ್ಕೊಂಡ್ಲಿಲ್ಲ ಅಂದೆ, ನಾನು ಕರ್ಕೊಂಡೋಗಿ ಆ ಡೆಕೋರೇಷನ್ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ಲು. ಇವಳು ಅಷ್ಟೇ, ಇವಳಿಂದಲೇ ಇವತ್ತು ಇವ್ರನ್ನೆಲ್ಲ ನಾನು ಇವರೆಲ್ಲ ನಂಗೆ ಸಿಕ್ಕಿದ್ದು ಮತ್ತು ಇವ್ರ ನಂಬರ್ಗಳೆಲ್ಲ ತಗೊಳಂಗಾಗಿದ್ದು. ಇದು ಪಂಕಜಕ್ಕ ಅಂತ ನಮ್ಮೂರಲ್ಲಿ ಸ್ಕೂಲಲ್ಲಿ ಅಡುಗೆ ಮಾಡ್ತಾಯಿತ್ತು. ಇವಳಿಂದಲೇ ಸಿಕ್ಕಿದ್ದು ಇದು ಪಂಕಜಕ್ಕ. ಅಂದರೆ ಇವಾಗ ಮಾಡ್ತಾ ಇಲ್ವಂತೆ, ಹಾಗಾಗಿ ಜೊತೇಲಿ ಒಂದು ಫೋಟೋ ಇರಲಿ ಅಂತ ತೆಗೆಸ್ಕೊಂಡೆ, ನೆನಪಿಗಿರಲಿ ಇವರೆಲ್ಲ ಅಂತ. ಯಪ್ಪ, ಎಷ್ಟಾದರೂ ನಮ್ಮೂರವ್ರು ಏನಾದ್ರು ಸಿಕ್ಬಿಟ್ರೆ ಎಷ್ಟು ಖುಷಿ. ಅವರೆಲ್ಲ ಹಂಗೆ ಅಂತಾರೆ, ಎಷ್ಟು ಚೆನ್ನಾಗಿ ಮಾತಾಡಿಸ್ತೀಯ, ಎಲ್ಲ ಫಂಕ್ಷನ್ಗೆ ಹೆಂಗೆ ಬರ್ತೀಯ ನೀನು ಅಂತ. ನೋಡಿ ಈ ಥರ ಎಲ್ಲ ನಿಂತ್ಕೊಂಡೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ನೋಡಿ ಒಂಚೂರು ಭೇದ ಭಾವ ಇಲ್ಲ, ಏನಿಲ್ಲ, ಎಷ್ಟು ಖುಷಿ. ನಮ್ಮ ಮಧ್ಯದಲ್ಲಿ ನಾವು ಯಾವತ್ತೂ ನಾವು ಚಿಕ್ಕ ವಯಸ್ಸಿಂದ ಅಷ್ಟೇ, ನಮ್ಮ ಫ್ರೆಂಡ್ಸ್ ಎಲ್ಲ ಅಷ್ಟೇ, ಇವಾಗ ಚಿಕ್ಕ ಚಿಕ್ಕ ನನ್ನ ಫ್ರೆಂಡ್ಸ್ ಎಲ್ಲ ಅಷ್ಟೇ. ಒಂಚೂರು ಜಾತಿ, ನಮ್ಮಲ್ಲಿ ಜಾತಿ ಭೇದ ಏನೂ ಇರಲಿಲ್ಲ, ಎಲ್ಲ ಒಂದೇ. ಇನ್ನೊಬ್ಳವಳೆ ನನ್ನ ಫ್ರೆಂಡು, ಅವಳೊಂದು ಯಾವಾಗನ ಅವಳ್ದೊಂದು ವೀಡಿಯೋ ಮಾಡ್ತೀನಿ. ಮದುವೆ ಮುಗಿಸ್ಕೊಂಡು ಬಂದು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಸ್ಸಾಗ ಹೋಗ್ತಾಯಿದ್ದೀನಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ.